ಕಮಲಪಾಳ್ಯದೊಳಗಿನ ಗೆಳೆಯರ ಗುದ್ದಾಟ ತಾರಕಕ್ಕೇರಿದೆ. brigade ಕಟ್ಟಿ ಪಕ್ಷಕ್ಕೆ ಮುಜುಗರ ತರೋಕೆ ಹೊರಟಿರುವಂತಹ eshawarappa ವಿರುದ್ಧ yeddyurappa ಸಿಡಿದು ನಿಂತಿದ್ದಾರೆ. ಬೆಂಬಲಿಗರ ಮೂಲಕ ಪಕ್ಷದ ವರಿಷ್ಠರ brigade ಮೇಲೆ ದೂರು ದಾಖಲಿಸುವಂತೆ ತಿಳಿಸಿದ್ದಾರೆ. ಇನ್ನು ಈ ಹಿನ್ನೆಲೆಯಲ್ಲಿ ವರಿಷ್ಠರಿಗೆ ಬಿಜೆಪಿ ಮುಖಂಡರು ಸಿಡಿ ಮೂಲ ಸಿಡಿಯ ಮೂಲಕ brigade ನಾಯಕರ ಮತ್ತು ಸಂಘಟನೆಯ ಚಟುವಟಿಕೆಗಳ ಬಗ್ಗೆ ದೂರನ್ನ ದಾಖಲಿಸಿದ್ದಾರೆ. ಇತ್ತ ಈ ಬಗ್ಗೆ ಬೆಂಗಳೂರಿನಲ್ಲಿ ಪ್ರತಿಕ್ರಿಯಿಸಿರುವಂತಹ ಬಿಎಸ್ವೈ rayanna brigade ಗೂ ಬಿಜೆಪಿಗೂ ಸಂಬಂಧ ಇಲ್ಲ, ಪಕ್ಷದ ವರಿಷ್ಠರ ಗಮನಕ್ಕೆ ಈ ವಿಚಾರ ಬಂದಿದೆ, ಸೂಕ್ತ ಸಂದರ್ಭದಲ್ಲಿ ಪ್ರಮುಖರು ಸೂಕ್ತ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರುಗಳು brigade ವಿಚಾರದಲ್ಲಿ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದಂತೆ ತಿಳಿಸಿದ್ದೇನೆ ಅಂತ ಅವರು ಹೇಳಿದ್ದಾರೆ.
ಯಾವುದೇ ಆದರೆ ಒಂದೇ ಒಂದು ನಮ್ಮ ಕಾರ್ಯಕರ್ತರನ್ನ ಹೇಳಿರುವಂತಹದ್ದು, brigade ಗೂ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಏನೂ ಸಂಬಂಧ ಇಲ್ಲ. ಯಾವುದೇ ಕಾರ್ಯಕ್ರಮದಲ್ಲಿ ಜವಾಬ್ದಾರಿ ಇರುವಂಥ ನಮ್ಮ ಕಾರ್ಯಕರ್ತರು ಭಾಗವಹಿಸಬಾರ್ದು. ಇದು ನಾನು ಹೇಳಿಲ್ಲ, ರಾಷ್ಟ್ರೀಯ ಅಧ್ಯಕ್ಷ ಹೇಳಿದ್ದಾರೆ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ದಾರೆ, ಎಲ್ಲ ಮುಖಂಡರುಗಳು ಈ ಮಾತನ್ನು ಹೇಳಿದ್ದಾರೆ. ಅದನ್ನು ಅನುಸರಿಸೋದು ಅವ್ರಿಗೆ ಬಿಟ್ಟಂಥದ್ದು. ಆದರೆ ನಮ್ಮ ಕಾರ್ಯಕರ್ತರು ಮಾತ್ರ ಯಾವುದೇ ರೀತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗೊಂದಲಕ್ಕೆ ಈಡಾಗಬೇಡಿ ಅನ್ನುವಂಥ ಕಿವಿ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ. ನನಗೇನೂ ಸಂಬಂಧ ಇಲ್ಲ ಈ ವಿಷಯ, ಆ brigade ಗೂ ನಮಗೇನೂ ಸಂಬಂಧ ಇಲ್ಲ. ನಮ್ಮ ಕಾರ್ಯಕರ್ತರು ಯಾರು ಇದರಲ್ಲಿ ಭಾಗವಹಿಸಬಾರದು ಅನ್ನುವಂಥದ್ದು ಹೇಳಿದ್ದೇನೆ. ಉಳಿದಂಥದ್ದು ಕಾರ್ಯಕರ್ತರಿಗೆ ಬಿಟ್ಟ. ಸೂಕ್ತವಾದ ಕಾಲದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಸೂಕ್ತವಾದ ಕ್ರಮವನ್ನು ತಗೊಳ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಆದರೆ ಒಂದೇ ಒಂದು ನಮ್ಮ ಕಾರ್ಯಕರ್ತರನ್ನ ಹೇಳಿರುವಂಥದ್ದು, brigade ಗೂ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಏನೂ ಸಂಬಂಧ ಇಲ್ಲ. ಯಾವುದೇ ಕಾರ್ಯಕ್ರಮದಲ್ಲಿ ಜವಾಬ್ದಾರಿ ಇರುವಂಥ ನಮ್ಮ ಕಾರ್ಯಕರ್ತರು ಭಾಗವಹಿಸಬಾರದು. ಇದು ನಾನು ಹೇಳಿಲ್ಲ, ರಾಷ್ಟ್ರೀಯ ಅಧ್ಯಕ್ಷ ಹೇಳಿದ್ದಾರೆ.